ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಅಕ್ರಮ ಗಣಿಗಾರಿಕೆ ಮಾಡುವವರ ವಿರುದ್ಧ ಕ್ರಮ ಜರುಗಿಸಿ. ಗ್ರಾಮದ ಸರ್ವೆ ನಂಬರ್ 260ರಲ್ಲಿರುವ ಬಂಡೆಯನ್ನ ಅಕ್ರಮವಾಗಿ ಗಣಿಗಾರಿಕೆ ಅಥವಾ ಬ್ಲಾಸ್ಟ್ ಮಾಡುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಅಖಿಲ ಭಾರತ ಹಿಂದೂ ಮಹಾಸಭಾದ ತಾಲೂಕು ಅಧ್ಯಕ್ಷೆ ಗೀತಾ ಗೋವಿಂದರಾಜು ಒತ್ತಾಯಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಣಿಗಾರಿಕೆ ಮತ್ತು ಬ್ಲಾಸ್ಟ್ನಿಂದ ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರ ಜಮೀನಿಗೆ ಹೋಗುವ ರಸ್ತೆಯಲ್ಲಿ ಓಡಾಡುವ ಜನ ಜಾನುವಾರುಗಳಿಗೆ ತೊಂದರೆಯಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ಕೆಮ್ಮು, ಕೈಕಾಲು ಸಾಧನೆ ಎಲ್ಲ ಆಗಿಲ್ಲ, ಎಲ್ಲ ಆಗಿ ತೊಂದರೆ ಆಗಿರೋದು. ಮತ್ತು ಅರಣ್ಯ ಇದರಿಂದನೂ ಕೋತಿಗಳಿಗೆಲ್ಲ ಕೈ ಕಾಲೆಲ್ಲ ಮುರಿದೋಗಿದೆ. ಕೆಲವರು ತಗೊಂಡೋಗಿ ಮಾನವೀಯವಾಗಿ ಹೊರಗಡೆ ಬಿಟ್ಟಿದ್ದಾರೆ, ಅರಣ್ಯ ಬಿಟ್ಟಿದ್ದಾರೆ. ಇನ್ನು ನವಿಲೆಲ್ಲ ಸತ್ತೋಗಿದೆ. ಇದು ಗೌರ್ಮೆಂಟಲ್ಲಿ ಯಾರಾದರೂ ಅರಣ್ಯದಲ್ಲಿ ತಗೊಂಡೋಗಿ ಯಾರಾದರೂ ನವಿಲಾಗಲಿ ಜಿಂಕೆ ಆಗಲಿ ಯಾರಾದರೂ ಸಾಯಿಸಿದ್ರೆ ಅವ್ರಿಗೆ ಕೇಸ್ ಹಾಕ್ತಾರೆ. ಬಟ್ ಇವ್ರಿಗೆ ಯಾಕೆ ಕೇಸ್ ಹಾಕ್ತಾ ಇಲ್ಲ? ಇವ್ರಿಗೇನು ಕೇಸ್ ಹಾಕ್ತಾ ಇಲ್ಲ? ಅದೊಂದು ಚರ್ಚೆ. ಆಮೇಲೆ ನಮ್ಮ ಹಿಂದೂ ದೇವಸ್ಥಾನಗಳನ್ನು, ಆಂಜನೇಯ ಸ್ವಾಮಿ ದೇವಸ್ಥಾನ, ಇನ್ನೊಂದು ಪುರಾತನ ಕಾಲದಲ್ಲಿ ಒಂದು ಶಿವನ ದೇವಸ್ಥಾನ ಇದೆ, ಅದಕ್ಕೆ ಮಹಾಬಲೇಶ್ವರ, ಇದು ಬೊಬ್ಬಲು ಅಂತಂದು ಕರೀತಾರೆ. ನಮ್ಮ ಹಿಂದೂ ತೆಲುಗಲ್ಲಿ ಬೊಬ್ಬಲು ಸ್ವಾಮಿ ಅಂತ ಕರೀತಾರೆ. ಇವರೇ ಹೋಗಿ ಅಲ್ಲಿ ಗುಡ್ಡದ ಮೇಲೆ ಹೋಗಿ ಪರ್ವ ಮಾಡೋವಂಥದ್ದು. ಅದು ಕೂಡ ಮಾಡಲ್ದಂಗೆ ಎಲ್ಲ ಕೆಡವಿ ಅದು ಅರ್ಧ ಆಗಲೇ ಅರ್ಧ ಭಾಗ ಆಗಲೇ ಹೋಗ್ಬಿಟ್ಟು ದೇವಸ್ಥಾನ ಹೋಗ್ಬಿಟ್ಟು ದೇವಸ್ಥಾನದ ಮೇಲೆ ಹೋಗೋದಕ್ಕೂ ಕೂಡ ಆಗ್ತಾ ಇಲ್ಲ ಅವ್ರ ಕೈಲಿ. ಹಾಗೆಲ್ಲ ಕಡ್ದು ಕೆಡವಿಬಿಟ್ಟಿದ್ದಾರೆ. ಹೋಗಿ ಹತ್ತೋದ್ರೆ ಅಲ್ಲಿಂದನೂ ಜಾರ್ ಬಿದ್ದು ಕೆಲವರು ಕೈ ಕಾಲೆಲ್ಲ ಮುರ್ಕೊಂಡಿದ್ದಾರೆ. ಅಂಥವ್ರಿಗೆಲ್ಲ 10 ಲಕ್ಷ 20 ಲಕ್ಷ ಕೊಟ್ಟು ಇಂಥದ್ದು ನಡೀತಾ ಇದೆ. ಅದನ್ನು ನಮ್ಮ ಶಾಂತಿಯುತವಾಗಿ ಈಗ ಮನವಿ ಮಾಡ್ತೀವಿ. DC ಅವ್ರಿಗಾಗಲಿ SP ಅವ್ರಿಗೆ ಮನವಿ ಮಾಡೋದಕ್ಕೋಸ್ಕರ ಇದನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಹಿಂದೂ ಮಹಾಸಭಾದವರೆಲ್ಲ ಸೇರ್ಕೊಂಡು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.